ಹಾಯ್ ಸ್ನೇಹಿತರೆ, welcome to Krushi Pragati YouTube and Facebook ಪೇಜ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಸಿಂಗಲ್ ಡಂಪಿಂಗ್ ಟ್ರಾಲಿ ಮಾರಾಟಕ್ಕೆ ತೊಗೊಂಬಂದಿದ್ದೀನಿ. ಸ್ನೇಹಿತರೆ, ಯಾರಿಗೆ ಅವಶ್ಯಕತೆ ಇರುತ್ತೋ ಅಂಥವ್ರ ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾದ ಮಾಹಿತಿ ಕೊಡ್ತೇನೆ. ಅದಕ್ಕೆ ಮುಂಚೆ ನಿಮ್ಮ ಥರ ಇದೇ ರೀತಿ ಸೆಕೆಂಡ್ ಹ್ಯಾಂಡ್ tractor ಟ್ರಾಲಿಗಳು ಮಾರಾಟಕ್ಕಿದ್ರೆ ನಮ್ಮ ಕೃಷಿ ಪ್ರಗತಿ ಯೂಟ್ಯೂಬ್ ಚಾನಲ್ಗೆ ಕಳಿಸ್ಕೊಡ್ಬೋದು. ನಮ್ಮ ವಾಟ್ಸಪ್ ನಂಬರ್ನ ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದಾನೆ. ಆ ಒಂದು ನಂಬರಿಗೆ ವಾಟ್ಸಪ್ನಲ್ಲಿ ಫೋಟೋ ಡೀಟೇಲ್ಸ್ ಎಲ್ಲ ಕಳಿಸ್ಕೊಟ್ರೆ ಇದೇ ರೀತಿ ರೈತರಿಗೆ ತಿಳಿಸ್ತೇವೆ ಅಂತ ಹೇಳ್ತಾ, ಇನ್ನು ಲೇಟ್ ಮಾಡಿದ್ರೆ ನೀವು ಒಂದು ಟ್ರಾಲಿ ಬಗ್ಗೆ ಮಾಹಿತಿ ಬಂದ್ಬಿಡೋಣ. ಈ ಒಂದು ಟ್ರಾಲಿ ಬಂದು ಸ್ನೇಹಿತರೆ ಡಂಪಿಂಗ್ ಟ್ರಾಲಿ, ಸಿಂಗಲ್ ಓನರ್ ಗಾಡಿ ಸಾರಿ ಟ್ರಾಲಿ ಸ್ನೇಹಿತರೆ. ಮಾಡಲ್ ಬಂದು 2021ರ ಡಿಸೆಂಬರ್ ತಿಂಗಳಲ್ಲಿ ತಂದಿರೋದಂತ ಓನರ್ ಹೇಳ್ತಿದ್ದಾರೆ. 2021ರ ಮಾಡಲು, ಎಲ್ಲೂ ಕೂಡ ಪ್ಯಾಚ್ ವರ್ಕ್ ಆಗಿಲ್ಲ ಸ್ನೇಹಿತರೆ. ಟೈರ್ ಎಲ್ಲ 90 to 95%ವರೆಗೂ ಟೈರ್ ಕಂಡೀಷನ್ ಹೊಂದಿರತಕ್ಕಂಥದ್ದು. ಎರಡು ಕೂಡ ಸಿಲ್ ಟೈರ್ಗಳು, 95%ವರೆಗೂ ಟೈರ್ ಕಂಡೀಷನ್ ಇರ್ತಕ್ಕಂಥ ಈ ಒಂದು ಟ್ರಾಲಿ ಒಳ್ಳೆ ಒಂದು ಕಂಡೀಷನ್ ಇರ್ತಕ್ಕಂಥದ್ದು. ಈ ಒಂದು ಟ್ರಾಲಿ ಒಂದು ಲೊಕೇಶನ್ ಬಂದು ಸ್ನೇಹಿತರೆ ಮಹಾರಾಷ್ಟ್ರ ಜಿಲ್ಲೆ, ಸಾರಿ ಮಹಾರಾಷ್ಟ್ರ ರಾಜ್ಯದ ಸಾಂಗ್ಲಿ ಜಿಲ್ಲೆಯ ಜತ್ ತಾಲೂಕಿನಲ್ಲಿ ಮಾರಾಟಕ್ಕಿರ್ತಕ್ಕಂಥದ್ದು. ಅಂದರೆ ಬಿಜಾಪುರ್ ಬಾರ್ಡ್ರಲ್ಲಿ ಮಾರಾಟಕ್ಕಿರ್ತಕ್ಕಂಥದ್ದು, ಜತ್ ತಾಲೂಕಲ್ಲಿ ಮಾರಾಟಕ್ಕಿರ್ತಕ್ಕಂಥ ಒಂದು ಟ್ರಾಲಿ. ಒಂದು ಬೆಲೆ ಬಂದು ಸ್ನೇಹಿತರೆ ಓನರ್ ಪ್ರೈಸ್ ಒಂದು 1,45,000 ಹೇಳ್ತಾ ಇದ್ದಾರೆ. 1.45 ಹೇಳ್ತಾ ಇದ್ದಾರೆ, ಇನ್ನು ಕಮ್ಮಿ ಆಗುತ್ತಂತಲೇ ಹೇಳ್ತಾ ಇದ್ದಾರೆ. ಇದೇನು ಫೈನಲ್ ಆಗಲ್ಲ, ಇನ್ನೂ ಕಡಿಮೆ ಮಾಡಿ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಲೊಕೇಶನ್ಗೆ ಹೋಗಿ ಟ್ರಾಲಿ ಕಂಡೀಷನ್ ಯಾವ ಥರ ಇದೆ ಏನಂತ ನೋಡಿಕೊಂಡು ನಿಮ್ಮ ಬೆಲೆ ಕೂಡ ನೀವು ಕೇಳ್ಕೊಬೋದು. ಓನರ್ ಹೇಳೋ ಪ್ರೈಸ್ ಯಾವುದು ಫೈನಲ್ ಆಗಲ್ಲ, ನೋಡಿಕೊಂಡು ಖರೀದಿ ಮಾಡಿ. ಯಾರು ಕೂಡ ಒಂದು ಟೈಮ್ ಪಾಸ್ ಕಾಲ್ ಮಾಡಬೇಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರಿಗೆ ಒಂದು ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡೋದ್ರ ಮೂಲಕ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿ ಗ್ರೂಪಲ್ಲಿ ಅಥವಾ ನಿಮ್ಮ ಊರಲ್ಲಿ ಯಾರಿಗಾರು ಟ್ರಾಲಿ ಹುಡುಕ್ತಾ ಇರ್ತಾರೆ ನೋಡಿ, ಅಂಥವ್ರಿಗೆ ಒಂದು ವಿಡಿಯೋನ ಶೇರ್ ಮಾಡಿ. ತುಂಬ ಜನ ಹುಡುಕ್ತಾ ಇರ್ತಾರೆ, ಪಾಪ ಸಿಗ್ತಾ ಇರಲ್ಲ. ಅಂಥವ್ರಿಗೆ ಶೇರ್ ಮಾಡಿದ್ರೆ ಅವ್ರಿಗೂ ನೀವು ಹೆಲ್ಪ್ ಮಾಡ್ದಂಗೆ ಆಗುತ್ತೆ ಅಂತ ಹೇಳ್ತಾ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದೇ ರೀತಿ ಇನ್ನೂ ಒಳ್ಳೊಳ್ಳೆ ಕಡಿಮೆ ಬೆಲೆ tractor ಟ್ರಾಲಿಗಳ ಜೊತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you friends, thank for watching, bye.